ಎಸ್ಟಿಪಿ ಟಿಎಸ್ಪಿ ಹಣವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಎಂದು ಆರೋಪಿಸಿ ರಾಜ್ಯ ಸರ್ಕಾರದ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಬೆಳಗಾವಿ ಜಿಲ್ಲಾ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಸಮಿತಿ ಆದೇಶದ ಮೇರೆಗೆ ರವಿ ಬಸ್ವಾಡ್ಕರ್, ಬೆಳಗಾವಿ ಭಾಗದ ಸಂಘಟನಾ ಸಂಚಾಲಕರು ಇವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಎಸ್ಸಿಪಿ ಟಿಎಸ್ಪಿ ಯೋಜನೆಗೆ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ನಡೆಯುವ ಪಟ್ಟಣ ಪ್ರದೇಶ, ಗ್ರಾಮ ಪಂಚಾಯಿತಿ ಮೂಲಭೂತ ಸೌಕರ್ಯಗಳಾದ ಚರಂಡಿ, ಸಮುದಾಯ ಭವನಗಳು, ಬೀದಿ ದೀಪಗಳು, ಭೂ ಒಡೆತನ ಯೋಜನೆಗಳು, ಗಂಗಾ ಕಲ್ಯಾಣ, ಸ್ವಯಂ ಉದ್ಯೋಗ ಸ್ಕಾಲರ್ಶಿಪ್, ಎಸ್ಸಿಪಿ ಎಸ್ಟಿ ಎಸ್ಟಿ ಹಾಸ್ಟೆಲ್ಗಳು, ಅಂಬೇಡ್ಕರ್ ಆವಾಸ್ ಯೋಜನೆ ಮನೆಗಳು ಇಂಥ ಹಲವಾರು ಕಾರ್ಯಕ್ರಮಗಳಿಗೆ ಮೀಸಲು ಇಡುವ ಹಣವನ್ನು ಈಗಾಗಲೇ ಐದು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿರುವುದು ಕಂಡುಬಂದಿದೆ. ರಾಜ್ಯ ಸರ್ಕಾರ ದಲಿತ ಪರ ಸರ್ಕಾರ ಅಂತ ಹೇಳಿಕೊಂಡಿದ್ದು ದಲಿತರಿಗೆ ಅನ್ಯಾಯ ಸಿಗುತ್ತಿದೆ. ಇದನ್ನ ತಡೆಗಟ್ಟುವ ಕೆಲಸ ಆಗಬೇಕು ಎಂದು ಪ್ರತಿಭಟನೆಯಲ್ಲಿ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಕಲ್ಲಪ್ಪ ರಾಮಚಂದ್ರನವರ್, ರಾಜ್ಯ ಸಮಿತಿ ಸದಸ್ಯರು, ಸವಿತಾ ಅಸೋದೆ, ರಾಜ್ಯ ಸಂಚಾಲಕರು ಮಹಿಳಾ ಘಟಕ, ಗಂಗಮ್ಮ ಮಾದರ್, ಮುತ್ತಣ್ಣ ರಾಯಣ್ಣವರ್, ತುಳಜಪ್ಪ ನೀಲನಾಯ್ಕ್, ಗುರು ಕೋತಿನ್, ಸಾಗರ್ ಛಲವಾದಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ವರದಿ ಸದ್ದಾಂ ಹುಸೇನ್ ಮುಜಾವರ್, ಬಾಗಲಕೋಟೆ.
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂವಿಧಾನವನ್ನು ಹಿಡಿದುಕೊಂಡು ನಾವು ದಲಿತ ದಲಿತರ ರಕ್ಷಣೆ ಮಾಡ್ತೇವೆ ಅಂತ ಹೇಳಿ ಸರ್ ಇವತ್ತು ಸರ್ಕಾರ ಏನು ಸ್ಥಾಪನೆ ಮಾಡಿದೆ. ಆದರೆ ಈ ಪಂಚ ಯೋಜನೆಗಳನ್ನು ಜಾರಿಗೆ ತರುವ ಮುಖಾಂತರ ಸರ್ಕಾರ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ಆದರೆ ಈ ಪಂಚ ಯೋಜನೆಗಳಿಗೆ ನಮ್ಮ S C P T S P ಅನುದಾನವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದೆ. ಅಂದರೆ ಪಂಚ ಯೋಜನೆಗಳಿಗೆ ನಮ್ಮ S C P T S P ಹಣವನ್ನು ವರ್ಗಾವಣೆ ಮಾಡೋ ಮಾಡುವ ಮುಖಾಂತರ ಇವತ್ತು ದಲಿತರಿಗೆ ಅನ್ಯಾಯ ಮಾಡುತ್ತಿರುವಂಥ ಕಾಂಗ್ರೆಸ್ ಸರ್ಕಾರ ಇದನ್ನು ಕೂಡಲೇ ತಾವು ನಿಲ್ಲಿಸಬೇಕು. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ತಾವು ಅಧಿಕಾರಕ್ಕೆ ಬಂದ ಬಂದ ಬಂದಾಗಿಂತರ ಯಾವುದೇ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕಾಗಲಿ ಲೋನ್ ಕೊಡ್ತಾ ಇಲ್ಲ, ಆ, ಗಂಗಾ ಕಲ್ಯಾಣ ಯೋಜನೆ ಆಗಲಿ, ಅದಕ್ಕೂ ತಾವು ಅನುಮತಿ ಕೊಡ್ತಾ ಇಲ್ಲ. ಆಮೇಲೆ ಮಕ್ಕಳ ಸ್ಕಾಲರ್ಶಿಪ್ ತಾವು ಅನುಮತಿ ಕೊಡ್ತಾ ಇಲ್ಲ. ಅದೇ ರೀತಿ ಇವತ್ತು ಜಿಲ್ಲಾ ಕೈಗಾರಿಕೆ ಕೇಂದ್ರದಲ್ಲಿ ಸಿಕ್ಸ್ಟಿ ಫೋರ್ ಅಂತ ಹೇಳಿ ಏನು ಗುಡಿ ಕೈಗಾರಿಕೆ ಮಾಡ್ಕೊಡ್ತಾ ಇದ್ರು, ಅಂತ ಉದ್ಯಮಗಳು ಸುಧಾ ಬಂದ್ ಮಾಡಿದ್ದಾರೆ. ಎಲ್ಲ ಯೋಜನೆಗಳು ತಾವು ಬಂದ್ ಮಾಡುವ ಮುಖಾಂತರ ನಮ್ಮ ಹಣವನ್ನು ಆ, ಪಂಚ ಯೋಜನೆಗಳಿಗೆ ವರ್ಗಾವಣೆ ಮಾಡುವ ಮುಖಾಂತರ ಸ್ಪಷ್ಟವಾಗಿ ತ- ನಮ್ಮ ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. S C P T S P ಹಣ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ತಕ್ಷಣ ನಿಲ್ಲಿಸಿ ನಮ್ಮ ಜನಾಂಗಕ್ಕೆ ಸಿಗುವಂಥ ಯೋಜನೆ ಪುನಃ ಪ್ರಾರಂಭ ಮಾಡಬೇಕು. ಇಲ್ಲವಾದರೆ ಮುಂದೆ ಬರುವಂಥ ಬೆಳಗಾವಿ ಬೆಳಗಾವಿ ಅಧಿವೇಶನದಲ್ಲಿ ನಾವು ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ತಮ್ಗೆ ಎಚ್ಚರಿಕೆ ಕೊಡುವಂತ ಕೊಡ್ತೇವೆ ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾದ ವತಿಯಿಂದ ಈ ಮೂಲಕ ತಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಿಮ್ಮ ಹೆಸರು ಸರ್? ರವಿ ಬಸ್ವಾಡ್ಕರ್, ವಿಭಾಗೀಯ ಸಂಚಾಲಕರು, ಬೆಳಗಾವಿ.